ಅಂಗನವಾಡಿಯಲ್ಲಿ ಓದ್ತಾ ಇದ್ದಂಥ ಮಗುವೊಂದು ಮಾತಾಡ್ಬಿಡುತ್ತೆ, ನನಗೆ ಉಪ್ಪಿಟ್ಟು ಬೇಡ, ಇದು ನನಗೆ ಉಪ್ಪಿಟ್ಟು ಬೇಡವೇ ಬೇಡ, ಅಂಗನವಾಡಿಯಲ್ಲಿ ಕೊಡ್ತಾ ಇರ್ತಕ್ಕಂಥ ಉಪ್ಪಿಟ್ಟು ನನಗೆ ಬೇಡ, ನನಗೆ ಕೊಡೋದಿದ್ದರೆ ಬಿರಿಯಾನಿ ಕೊಡಿ, ಚಿಕನ್ ಫ್ರೈ ಕೊಡಿ ಅಂತ ಮಗು ಮಾತಾಡ್ಬಿಡುತ್ತೆ. ಸಾಮಾಜಿಕ ಮಾಧ್ಯಮದಲ್ಲಿ ಕೇರಳದ ಪುಟ್ಟ ಬಾಲಕನ ವಿಡಿಯೋ ವೈರಲ್ ಆಗಿಬಿಡುತ್ತೆ. ಇಲ್ಲಿ ಬಿರಿಯಾನಿ ಕೇಳಿದಂಥ ಬಾಲಕನ ಮನವಿಗೆ ಕೇರಳದ ಸಚಿವೆ ವೀಣಾ ಸ್ಪಂದಿಸಿದ್ದಾರೆ. ಇಲ್ಲಿ ತಮ್ಮ ಫೇಸ್ಬುಕ್ ಅಕೌಂಟ್ನಲ್ಲಿ ವಿಡಿಯೋನ ಹಂಚಿಕೊಂಡಿದ್ದಾರೆ ಕೂಡ. ಇದರೊಂದಿಗೆ ಅವ್ರೇನು ಮಾಡಿದ್ದಾರೆ, ಆಯ್ತಪ್ಪ ಅವನೇನೋ ಕೇಳ್ದ, ನನಗೆ ಬಿರಿಯಾನಿ ಕೊಟ್ಬಿಡಿ, ಚಿಕನ್ ಕೊಟ್ಬಿಡಿ ಅಂತೆಲ್ಲ ಕೇಳಿದ್ನಲ್ಲ, ಕೇಳಿದ ಮೇಲೆ ಅವ್ರೇನು ಮಾಡಿದ್ದಾರೆ, ಅಂಗನವಾಡಿಗಳ ಊಟದ ಮೆನು, ಊಟದ ಪಟ್ಟಿ ಇರುತ್ತಲ್ಲ, ಅದನ್ನು ಪರಿಷ್ಕರಿಸುವಂಥ ಒಂದು ಭರವಸೆಯನ್ನು ಕೂಡ ಅಲ್ಲಿನ ಸಚಿವೆ ವೀಣಾ ಅವರು ಕೊಟ್ಟಿದ್ದಾರೆ. ಆರೋಗ್ಯ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಅವರು ವೀಣಾ ಜಾರ್ಜ್ ಅಂತ ಹೇಳಿ ತನ್ನ ತಾಯಿಯ ಬಳಿ ನನಗೆ ಅಂಗನವಾಡಿಯಲ್ಲಿ ಉಪ್ಪಿಟ್ಟು ಕೊಡ್ತಾರೆ, ನಾನು ಉಪ್ಪಿಟ್ಟು ತಿನ್ನಲ್ಲ, ನನಗೆ ಬೇಡ ಉಪ್ಪಿಟ್ಟು, ನನಗೆ ಬಿರಿಯಾನಿ ಬೇಕು, ಚಿಕನ್ ಬೇಕು ಅಂತ ಹೇಳಿ ಆ ಮಗು ಕೇಳುತ್ತೆ. ಅದನ್ನು ಅವ್ರ ತಾಯಿ ಏನು ಮಾಡಿರ್ತಾರೆ, ಈ ಮಗು ಮಾತಾಡಬೇಕಾದ್ರೇ ವಿಡಿಯೋ ಮಾಡಿಬಿಟ್ಟಿರ್ತಾರೆ. ಈ ವಿಡಿಯೋ ನೋಡಿದ್ರೆ ಕೇಳಬೇಕಾ, ವಾಟ್ಸಪ್ಪಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಹರಿದಾಡೋಕ್ಕೆ ಶುರುವಾಯಿತು. ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಹಾಗೂ ಆರೋಗ್ಯ ಸಚಿವೆ ಕಣ್ಣಿಗೂ ಬಿತ್ತು. ವೀಣಾ ಜಾರ್ಜ್ ಅವರು ಈ ವಿಡಿಯೋ ಶೇರ್ ಮಾಡಿಕೊಂಡಿದ್ದಲ್ಲದೆ, ಆಯ್ತಪ್ಪ ಏನು ಅಂಗನವಾಡಿಗಳ ಮೆನು ಏನಿದೆ ನಾನು ಚೆಕ್ ಮಾಡ್ತೀನಿ ಅಂತ ಕೂಡ ಅಲ್ಲಿನ ಸಚಿವೆ ವೀಣಾ ಜಾರ್ಜ್ ಅವರು ಭರವಸೆ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಈ ಪುಟ್ಟ ಬಾಲಕ, ಇವನ ಹೆಸರೇನು ಅಂದರೆ ರಿಜುಲ್ ಎಸ್ ಸುಂದರ್ ಅಂಥೇಳಿ, ಮಗನ ಬೇಡಿಕೆಯನ್ನು ವಿಡಿಯೋ ಮಾಡಿ ಹಂಚಿಕೊಂಡಿರೋದು ತಾಯಿ. ವಿಡಿಯೋ ವೈರಲ್ ಆಗಿದ್ದೇ ತಡ ಬಾಲಕನಿಗೆ ಬಿರಿಯಾನಿ ಕಳ್ಸೋಕ್ಕೆ ಅಂತ ಹೇಳಿ ಜನ ಮುಂದಾಗ್ತಾ ಇದ್ದಾರೆ. ಏ ಬಿರಿಯಾನಿ ತಿಂತೀಯೇನೋ, ನಾನೇ ಕಳಿಸ್ಕೊಡ್ತೀನಿರೋ ಅಂತ ಹೇಳಿ ಅನೇಕರು ಕಳಿಸ್ತಾ ಇದ್ದಾರೆ. ಅವನಿಗೆ ಬೇಕಿರೋದು ಅಂಗನವಾಡಿಯ ಮೆನುವಿನಲ್ಲಿ ನನಗೆ ಉಪ್ಪಿಟ್ಟು ಬೇಡ, ಅಲ್ಲಿ ಬಿರಿಯಾನಿ ಬೇಕು ಅಂತ ಅವನ ಕತೆ.
ಬಿರಿಯಾನಿ ತರಣ.
എവിടെ?
ಅಂಗನವಾಡಿയിൽ.
അംഗനവാടിയിൽ എന്തോ വേണ്ടേ?
ಬಿರಿಯಾನಿ, ഉമ്മാമാട്ടിട്ട് ಬಿರಿಯಾನಿ ಆನಿ.
ഉപ്പുമാവ് മാറ്റിയിട്ട്
ಬಿರಿಯಾನಿയും എന്തോ പൊരിച്ച കോഴി.
പറയാം കേട്ടോ, നമുക്ക് പരാതി അറിയിക്കാം കേട്ടോ. ಬಿರಿಯಾನಿ.
ಬಿರಿಯಾನಿ തരണം.
ദേവികുളം ഗ്രാമപഞ്ചായത്തിലെ ഒന്നാം നമ്പർ അങ്കണവാടിയിൽ ശങ്കു എന്ന ഓമന പേരിൽ വിളിക്കുന്ന ത്രിജുൽ എസ് സുന്ദർ, അങ്ങനെയാണ് ഞാൻ മനസ്സിലാക്കിയത്. ആ മകനാണ് അവൻ്റെ ഏറ്റവും നിഷ്കളങ്കമായിട്ടുള്ളൊരു ആവശ്യം ഉന്നയിച്ചത്. അവൻ്റെ അമ്മയാണ്, കുഞ്ഞിൻ്റെ അമ്മയാണ് അത് വീഡിയോ എടുത്ത് പുറം ലോകത്തേക്ക് എത്തിച്ചത് എന്ന് മനസ്സിലാക്കുന്നു. പക്ഷെ വളരെ മനോഹരവും വളരെ നിഷ്കളങ്കവുമായിട്ടുള്ളൊരു ആവശ്യമാണ് ആ കുഞ്ഞ് ആവശ്യപ്പെട്ടിരിക്കുന്നത്. അവൻ അങ്കണവാടിയിൽ ഉപ്പുമാവിന് പകരം ബിരിയാണിയും പൊരിച്ച കോഴിയും വേണം എന്നുള്ളതാണ്. ഒരു കാര്യം ഇതുമായി ബന്ധപ്പെട്ട് പറയാനായിട്ട് ആഗ്രഹിക്കുന്നു. ആ അമ്മയ്ക്കും അങ്കണവാടി ടീച്ചറിനും അവിടുത്തെ അങ്കണവാടി ടീച്ചറിനും അതോടൊപ്പം അവിടെയുള്ള എല്ലാവർക്കും എൻ്റെ സ്നേഹാഭിവാദ്യങ്ങൾ. ശങ്കുവിനും, പ്രിയപ്പെട്ട ശങ്കുവിനും. തീർച്ചയായിട്ടും ശങ്കുവിൻ്റെ ആവശ്യം പരിഗണിച്ചുകൊണ്ട് നമുക്കിതൊന്ന് പരിഷ്കരിക്കുന്നതിനെ കുറിച്ച് ആലോചിക്കാം. എങ്ങനെയാണ് നമ്മളുടെ ഇപ്പോഴുള്ള